ನಮಸ್ಕಾರ ಸ್ನೇಹಿತರೆ, ಬೇಸಿಗೆ ರಜೆಯಲ್ಲಿ ಪ್ರವಾಸ ಹೋಗಬೇಕು, ಆದರೆ ಅಲ್ಲಿ ಜಾಸ್ತಿ ಬಿಸಿಲು ಇರಬಾರ್ದು, ಮಕ್ಕಳಿಗೂ ಖುಷಿಯಾಗಬೇಕು ಅನ್ನೋದು ಎಲ್ಲ ಮನೆಗಳಲ್ಲಿ ಕೇಳಿಬರುವ ಬೇಡಿಕೆ. ಸುಡು ಬಿಸಿಲಿನಲ್ಲೂ ತಂಪಾಗಿ ನೋಡಿ ಬರಬಹುದಾದ ಚಂದದ ಜಾಗ ಕೊಡಗು ಜಿಲ್ಲೆಯಲ್ಲಿ ಇದೆ, ಗೊತ್ತುಂಟಾ? ಕೊಡಗು ಜಿಲ್ಲೆಯ Thitimati ಬಳಿಯ ಮತ್ತಿಗೋಡು ಆನೆ ಶಿಬಿರ ಒಂದು ಚಂದದ, ಸುಲಭವಾಗಿ ನೋಡಿ ಬರಬಹುದಾದ ಪ್ರವಾಸಿ ತಾಣ. ಇಲ್ಲಿ ಆನೆಗಳ ಬದುಕನ್ನು ಹತ್ತಿರದಿಂದ ತೋರಿಸುವುದು ಮಾತ್ರವಲ್ಲ, ಆನೆಗಳ ಬಗ್ಗೆ ನಮಗೆ ಗೊತ್ತಿಲ್ಲದ ಹಲವು ಮಾಹಿತಿಗಳನ್ನು ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಕೊಡಗಿನಲ್ಲೇ ಇರುವ ದುಬಾರೆ ಸಾಕಾನೆ ಶಿಬಿರ ನಿಮಗೆ ಗೊತ್ತಿರಬಹುದು. ಮತ್ತಿಗೋಡು ಕೊಡಗಿನ ಮತ್ತೊಂದು ಆನೆ ಶಿಬಿರ. ಮೈಸೂರಿನಿಂದ ಕೊಡಗು ಜಿಲ್ಲೆಗೆ ಪ್ರವೇಶಿಸುವಾಗ ಆನೆಚೌಕೂರು ಗೇಟ್ನಿಂದ ಸ್ವಲ್ಪ ದೂರದಲ್ಲಿದೆ ಮತ್ತಿಗೋಡು. ನಾಗರಹೊಳೆ ಹುಲಿ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ಕಾಡಿನೊಳಗೆ ಇರುವ ಮತ್ತಿಗೋಡು ಆನೆ ಶಿಬಿರದಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪ್ರವಾಸಿಗರಿಗೆ ಆನೆಗಳ ದಿನಚರಿ ನೋಡಲು ಅವಕಾಶ ಸಿಗ್ತದೆ. ಮತ್ತಿಗೋಡು ಶಿಬಿರ ಮಡಿಕೇರಿಯಿಂದ ಐವತ್ತ ಏಳು ಕಿಲೋಮೀಟರ್, ಮೈಸೂರಿನಿಂದ ಎಪ್ಪತ್ತ ಎರಡು ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ ಇನ್ನೂರ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ. Mysore Gonikoppal ಹೆದ್ದಾರಿ ಮೂಲಕ ಹಾದು ಹೋಗುವಾಗ ಮತ್ತಿಗೋಡು ಸಿಗ್ತದೆ. ಇಲ್ಲಿ ನೀವು ನಾಗರಹೊಳೆ ಅಭಯಾರಣ್ಯದ ಸೌಂದರ್ಯ ಸವಿಯುವ ಜೊತೆಗೆ ಆನೆಗಳ ಬಗ್ಗೆ ಕೂಡ ತಿಳಿದುಕೊಳ್ಳಬಹುದು. ಮಾಣಿ Mysore ಹೆದ್ದಾರಿಯ Kushalnagar ದಿಂದ ಮತ್ತಿಗೋಡಿಗೆ ಕೇವಲ ಅರ್ಧ ಗಂಟೆಯ ದಾರಿ. ಈ ಅರಣ್ಯ ದಾರಿಯಲ್ಲಿ ಮ್ಯಾಪ್ ಹಾಕ್ಕೊಂಡು ಗಮ್ಯ ತಲುಪಬಹುದು. ಒಂದು ಕಾಲದಲ್ಲಿ ಆನೆಗಳನ್ನು ಪಳಗಿಸುವುದು, ತರಬೇತಿ ನೀಡುವುದು ಮತ್ತು ಪೋಷಿಸುವ ತಾಣವಾಗಿದ್ದ ಮತ್ತಿಗೋಡು ಶಿಬಿರ ಇಂದು ಸಾರ್ವಜನಿಕರಿಗೆ ಆನೆಗಳನ್ನು ವೀಕ್ಷಿಸಲು ಮತ್ತು ಅವುಗಳ ನಿತ್ಯ ಜೀವನ ಮತ್ತು ನಡವಳಿಕೆಯ ಬಗ್ಗೆ ಒಳನೋಟವನ್ನು ಪಡ್ಕೊಳ್ಳಲು ಅವಕಾಶ ಕೊಡ್ತಾ ಇದೆ. ಮತ್ತಿಗೋಡು ಶಿಬಿರ ಹದಿನೇಳಕ್ಕೂ ಹೆಚ್ಚು ಪಳಗಿದ ಆನೆಗಳನ್ನು ಹೊಂದಿದೆ. ಇಲ್ಲಿ ಆನೆಗಳ ಆಹಾರ ಕೇಂದ್ರ, ಆನೆಗಳ ಆಶ್ರಯ ತಾಣ, ಮಾಹಿತಿ ಕೇಂದ್ರ, ಆನೆಗಳಿಗೆ ಸ್ನಾನ ಮಾಡಿಸುವ ಜಾಗಗಳನ್ನು ನೋಡಬಹುದು. ಆನೆಗಳಿಗೆ ಸ್ನಾನ ಮಾಡಿಸುವುದು, ಆಹಾರ ತಿನ್ನಿಸುವುದು, ಮೇಯಿಸುವುದು ಮತ್ತಿತರ ಸಂಗತಿಗಳನ್ನು ಹತ್ತಿರದಿಂದ ಗಮನಿಸಬಹುದು. ಅಲ್ಲಿರುವ ಮಾವುತರು ಮತ್ತು ಕಾವಡಿಗಳು ಆನೆಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಆನೆಗಳಿಂದ ಸುರಕ್ಷಿತ ಅಂತರ ಕಾಯ್ದುಕೊಳ್ಳಲು ರೈಲ್ವೆ ಹಳಿಯ ತಡೆಗೋಡೆ ರಚಿಸಲಾಗಿದೆ. ಆದ ಕಾರಣ ಆನೆಗಳ ಬಗ್ಗೆ ಯಾವುದೇ ಭಯ ಹೊಂದುವ ಅಗತ್ಯ ಇಲ್ಲ. ಅಂದಹಾಗೆ ಮತ್ತಿಗೋಡಿನಲ್ಲಿ ಆನೆಗಳನ್ನು ನೋಡಲಿಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತರವರೆಗೆ ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಐದು ಮೂವತ್ತರವರೆಗೆ ಅವಕಾಶ ಇದೆ. ದೊಡ್ಡವರಿಗೆ ನೂರು ರೂಪಾಯಿ ಹಾಗೂ ಮಕ್ಕಳಿಗೆ ಐವತ್ತು ರೂಪಾಯಿ ಟಿಕೆಟ್ ದರ. ವರ್ಷ ಪೂರ್ತಿ ಯಾವಾಗ ಬೇಕಾದರೂ ನೀವಿಲ್ಲಿಗೆ ಭೇಟಿ ಕೊಡಬಹುದು.
ಮತ್ತಿಗೋಡು ಆನೆ ಶಿಬಿರದ ವಿಶೇಷ ಅಂದರೆ ಈ ಶಿಬಿರದಲ್ಲಿ Mysore ಇನ ದಸರಾ ಆಚರಣೆಯಲ್ಲಿ ಭಾಗವಹಿಸುವ ಆನೆಗಳನ್ನು ನೋಡಬಹುದು. ಮತ್ತಿಗೋಡು ಶಿಬಿರದ ಅಭಿಮನ್ಯು ದಸರಾ ಆಚರಣೆಯಲ್ಲಿ ಎರಡು ಹೆಣ್ಣಾನೆಗಳೊಂದಿಗೆ ಏಳ್ನೂರ ಐವತ್ತು ಕೆಜಿ ತೂಕದ ಅಂಬಾರಿ ಹೊರುವುದರ ಮೂಲಕ ವಿಶ್ವವಿಖ್ಯಾತಿ ಹೊಂದಿದ್ದಾನೆ. ಈ ಅಭಿಮನ್ಯು ಮತ್ತಿಗೋಡು ಶಿಬಿರದ ಪ್ರಧಾನ ಆಕರ್ಷಣೆ. ಇಲ್ಲಿನ ಹೀರೋ ಅಂತ ಹೇಳಿದರೂ ತಪ್ಪಾಗ್ಲಿಕ್ಕಿಲ್ಲ. ಈ ಅಭಿಮನ್ಯುವಿಗೆ ಈಗ ಐವತ್ತೆಂಟು ವರ್ಷ ಪ್ರಾಯ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈತನನ್ನು ಸೆರೆ ಹಿಡಿಯಲಾಗಿತ್ತು. ಈತನ ತೂಕ ಎಷ್ಟು ಗೊತ್ತಾ? ಐದು ಸಾವಿರದ ಐವತ್ತು ಕೆಜಿ. ಅಭಿಮನ್ಯುವಿಗೆ ಸ್ನಾನ ಮಾಡಿಸುವುದು, ಆತನಿಗೆ ಮೇವು ಕೊಡುವುದು ಮತ್ತೆಲ್ಲ ದೃಶ್ಯಗಳನ್ನು ನೀವಿಲ್ಲಿ ಹತ್ತಿರದಿಂದ ನೋಡಬಹುದು. ದೂರದಿಂದ ಫೋಟೋ ಕೂಡ ತೆಗೆಸಿಕೊಳ್ಬಹುದು. ಅಭಿಮನ್ಯುವಿನ ಜೊತೆಗೆ ನಲವತ್ತೆಂಟು ವರ್ಷದ ರವಿ, ಇಪ್ಪತ್ನಾಲ್ಕು ವರ್ಷದ ಭೀಮಾ, ನಲವತ್ತೊಂದು ವರ್ಷದ ಮಹೇಂದ್ರ, ಮೂವತ್ತೊಂಬತ್ತು ವರ್ಷದ ಏಕಲವ್ಯ, ನಾಲ್ಕು ವರ್ಷದ ಭುವನೇಶ್ವರಿ, ಹನ್ನೊಂದು ವರ್ಷದ ಚಾಮುಂಡೇಶ್ವರಿ ಮತ್ತಿತರ ಅನೇಕ ಆನೆಗಳನ್ನು ನಾವಿಲ್ಲಿ ನೋಡಬಹುದು. ಈ ಪೈಕಿ ಒಂದೇ ತಾಯಿಯ ಮಗಳಂದಿರಾದ ಚಾಮುಂಡೇಶ್ವರಿ ಮತ್ತು ಭುವನೇಶ್ವರಿ ಎಂಬ ತುಂಟ ಹೆಣ್ಣಾನೆ ಮರಿಗಳಿಗೆ ಮಾವುತ ಪ್ರೀತಿಯಿಂದ ತುತ್ತು ನೀಡುವುದನ್ನು ನೋಡುವುದೇ ಚಂದ. ಈ ಆನೆಗಳಿಗೆ ಸ್ನಾನ ಮಾಡಿಸಿದ ಬಳಿಕ ಪ್ರತಿದಿನ ಈ ಆವರಣಕ್ಕೆ ಕರ್ಕೊಂಡು ಬಂದು ಇಲ್ಲಿ ಆಹಾರ ಕೊಡ್ತಾರೆ. ಸುತ್ತಲೂ ಬೇಲಿಯ ಹೊರಗೆ ನಿಂತು ನಾವು ಈ ದೃಶ್ಯಗಳನ್ನು ನೋಡಬಹುದು.
ಸ್ನೇಹಿತರೆ, ಸುತ್ತಲೂ ಹಸಿರು ಅರಣ್ಯ, ಈ ಇಳಿಜಾರು ಮೈದಾನದಲ್ಲಿ ಹುಲ್ಲುಗಾವಲಿನಲ್ಲಿ ದಿನಚರಿ ಪೂರೈಸುವ ಆನೆಗಳು ಮತ್ತು ಸುಮಾರು ಒಂದೂವರೆ ಗಂಟೆ ಸುತ್ತಾಡುವ ಅವಕಾಶ, ಇವೆಲ್ಲ ನಮಗೊಂದು ಚಂದದ ಅನುಭವವನ್ನು ಕಟ್ಟಿಕೊಡುವುದರಲ್ಲಿ ಸಂಶಯ ಇಲ್ಲ. ಒಂದು ಚಂದದ ಮುಂಜಾನೆ, ಚಂದದ ಸಂಜೆಯನ್ನು ನವಿರಾದ ಹಸಿರು, ಕುಳಿರ್ಗಾಳಿ, ಸುರಿಯುವ ಸೋನೆಮಳೆ, ಮುಸುಕಿದ ಮಂಜಿನ ಪರದೆಗಳ ನಡುವೆ ಆನೆಗಳ ಜೊತೆ ಅವುಗಳ ಕುರಿತು ಅಪಾರ ಪ್ರೀತಿಯಿಂದ ಮಾಹಿತಿ ನೀಡುವ ಮಾವುತರ ಜೊತೆ ನಾವಿಲ್ಲಿ ಕಳೆಯಬಹುದು. ಇಲ್ಲಿಗೆ ಸ್ವಂತ ವಾಹನದಲ್ಲೂ ಹೋಗಬಹುದು. ಹೆಚ್ಚೇನು ನಡೆಯುವ ಅವಶ್ಯಕತೆ ಇಲ್ಲ. ಸಮರ್ಪಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಮಾಹಿತಿ ಕೊಡುವವರಿದ್ದಾರೆ. ಮಕ್ಕಳು, ವೃದ್ಧರು ಕೂಡ ಸುಲಭವಾಗಿ ಹೋಗಬಹುದಾದ ಜಾಗ. ಮತ್ತ್ಯಾಕೆ ತಡ? ನೀವು ಒಮ್ಮೆ ಮತ್ತಿಗೋಡಿಗೆ ಹೋಗಿ ಆನೆಗಳ ಬಗ್ಗೆ ನಿಮಗೇ ಗೊತ್ತಿಲ್ಲದ ಇನ್ನಷ್ಟು ಸಂಗತಿಗಳನ್ನು ತಿಳ್ಕೊಂಡು ಬನ್ನಿ. ನಮಸ್ಕಾರ.